ಧರ್ಮಸ್ಥಳದ ಸೌಜನ್ಯ ಪ್ರಕರಣದ ಆರೋಪಿಗಳನ್ನು ಬಂಧಿಸುವಂತೆ ಹಾಗೂ ಯೂಟ್ಯೂಬರ್ ಸಮೀರ್ಗೆ ರಕ್ಷಣೆ ನೀಡುವಂತೆ ವಿವಿಧ ಪ್ರಗತಿಪರ ಸಂಘಟನೆ ಹಾಗೂ ಜಾಗೃತಿ ಭಾರತ ವಿಚಾರ ವೇದಿಕೆಯ ಸಂಚಾಲಕ ಡಾಕ್ಟರ್ ಕೆಒ ಓಬಳೇಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ನಾಡಿನ ಧರ್ಮದ ನೆಲೆಬೀಡು ಎಂದೇ ಗುರುತಿಸಿಕೊಂಡಿರುವ ಧರ್ಮಸ್ಥಳದಲ್ಲಿ ಸೌಜನ್ಯ ಸಾವಿನ ನಂತರ ಇಲ್ಲಿನ ಪ್ರಭಾವಿಗಳಿಂದಲೇ ಅನೇಕ ಕೃತ್ಯಗಳು ನಡೆಯುತ್ತಿವೆ ಎಂಬ ಆರೋಪ ಚರ್ಚೆಗಳು ಆರಂಭವಾಗಿ ಹಿಂದಿನ ಸಾಕಷ್ಟು ಕೊಲೆಗಳ ಬಗ್ಗೆ ಸೂಕ್ಷ್ಮ ವಿಚಾರಗಳು ಸ್ಥಳೀಯರಿಂದ ಹೊರಬರುತ್ತಿದೆ. ಇನ್ನು ಇತ್ತೀಚೆಗೆ ಸೌಜನ್ಯ ಪ್ರಕರಣದ ಪ್ರಮುಖ ಸಾಕ್ಷಿಗಳನ್ನ ವ್ಯವಸ್ಥಿತವಾಗಿ ನಾಶಪಡಿಸಿರುವ ಅಂಶಗಳನ್ನ ಯೂಟ್ಯೂಬರ್ ಸಮೀರ್ ಎಂಬ ಯುವಕ ಪ್ರಕರಣ ಮಾಹಿತಿಯನ್ನ ಸಂಗ್ರಹಿಸಿ ಸತ್ಯವನ್ನ ಜನತೆಯ ಮುಂದಿಟ್ಟಿದ್ದಾನೆ. ಆತನನ್ನ ಪ್ರಭಾವಿ ವ್ಯಕ್ತಿಗಳಿಂದ ಅಥವಾ ರಾಜಕಾರಣಿಗಳಿಂದ ರಾಜ್ಯ ಸರ್ಕಾರ ರಕ್ಷಣೆ ನೀಡಬೇಕು. ಇದರ ಹೊರತಾಗಿ ಸಮೀರ್ ಹಾಗೂ ಅವನ ಕುಟುಂಬಕ್ಕೆ ಯಾವುದೇ ಅನ್ಯಾಯವಾದರೂ ಅದರ ನೇರ ಹೊಣೆಯನ್ನ Siddaramaiah ನ ಸರ್ಕಾರವೇ ಹೊರಬೇಕಾಗುತ್ತೆ. ಜೊತೆಗೆ ಸೌಜನ್ಯ ಪ್ರಕರಣ ನಿಜ ಆರೋಪಿಗಳನ್ನ ಬಂಧಿಸಿ ಶಿಕ್ಷೆ ಕೊಡಿಸಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಎಸ್ಬಿ ರುದ್ರೇಗೌಡ, ಪುರಂದರ್ ಲೋಕಿಕೆರೆ, ಹದಡಿ ಷಣ್ಮುಖಪ್ಪ, ಎಲ್ಆರ್ ಚಂದ್ರಪ್ಪ ಹಾಜರಿದ್ದರು.
ಗೊತ್ತಿದೆ, ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಸೌಜನ್ಯ ಅನ್ನುವಂಥ ಅಪ್ರಾಪ್ತ ಬಾಲಕಿಯ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯ, ವಿಶೇಷವಾಗಿ ಅದು ಅತ್ಯಾಚಾರ ಮತ್ತು ಕೊಲೆಯಾಗಿರ್ತಕ್ಕಂಥದ್ದು. ಆ ಕೊಲೆಯನ್ನು ಮುಚ್ಚಾಕುವ ಪ್ರಯತ್ನವನ್ನು ಈಗಾಗಲೇ ನಿರಂತರವಾಗಿ ನಡ್ಕೊಂಡಿರ್ತಕ್ಕಂಥ ಬಂದಿರತಕ್ಕಂಥ ಭಾಗವಾಗಿ ಆ ಹುಡುಗಿಗೆ ನಿಜವಾಗಿರ್ತಕ್ಕಂಥ ಯಾರಿಂದ ಅತ್ಯಾಚಾರ ಆಯಿತು, ಯಾರಿಂದ ಕೊಲೆ ಆಯಿತು, ಆ ಬಗ್ಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದು ಒಂದು ಅಂಶ. ಆದರೆ ಮತ್ತೊಂದು ಪ್ರಮುಖ ಅಂಶ ಏನಪ್ಪ ಅಂತ ಹೇಳಿದ್ರೆ, ಇತ್ತೀಚೆಗೆ ಬೆಳಕಿಗೆ ಬಂದಿರತಕ್ಕಂಥ ಸಮೀರ್ ಅನ್ನುವಂಥ ಒಬ್ಬ ಯೂಟ್ಯೂಬರ್ ಮೇಲೆ ವಾಸ್ತವಾಂಶವನ್ನು ಬಚ್ಚಿಟ್ಟಿರೋ ಕಾರಣಕ್ಕೋಸ್ಕರವಾಗಿ ನಿರಂತರವಾದ ದೌರ್ಜನ್ಯಗಳಾಗಿರ್ಬೋದು, ಬೆದರಿಕೆಗಳು ಬರ್ತಾ ಇದ್ದಾವೆ. ಅವನಿಗೆ ರಕ್ಷಣೆ ಕೊಡಬೇಕು ಅನ್ನುವಂಥದ್ದು. ಮತ್ತು ಇದುವರೆಗೆ ಏನು ಹನ್ನೊಂದು ವರ್ಷಗಳ ಕಾಲ ಸೌಜನ್ಯ ಕೇಸಲ್ಲಿ ಆರೋಪಿಯಾಗಿ ಹನ್ನೊಂದು ವರ್ಷಗಳ ಕಾಲ ಸೆರೆವಾಸ ಅನುಭವಿಸಿದನಲ್ಲ, ಆ ಸಂತೋಷ್ ರಾವ್ ಅನ್ನುವಂಥ ವ್ಯಕ್ತಿಗೆ ಸೂಕ್ತ ಪರಿಹಾರ ಕೊಡಬೇಕು ಕರ್ನಾಟಕ ಸರ್ಕಾರ ಅನ್ನುವಂಥ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ನಾವು ಈ ಹೋರಾಟವನ್ನು, ಗೋಷ್ಠಿಯನ್ನು ಆರಂಭ ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಮಗೆ ಹಿಂದೆ ಸೌಜನ್ಯ ಮೇಲೆ ಅತ್ಯಾಚಾರ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳನ್ನ ಮರೆಮಾಚಿಸಬೇಕು ಅನ್ನುವಂಥ ಪ್ರಯತ್ನದ ಭಾಗವಾಗಿ ಪೊಲೀಸರು ನಿರಂತರ ಪ್ರಯತ್ನ ಮಾಡಿ ಮಾನಸಿಕ ಅಸ್ವಸ್ಥ ವ್ಯಕ್ತಿಯಾಗಿರ್ತಕ್ಕಂಥ ಸಂತೋಷ್ ರಾವ್ ಅನ್ನುವಂಥ ವ್ಯಕ್ತಿಯನ್ನ ಅಕ್ಯೂಸ್ಡ್ ಮಾಡಿ ಅವನ ಹನ್ನೊಂದು ವರ್ಷಗಳ ಕಾಲ ಜೈಲಿಗೆ ಹಾಕ್ತಾರೆ. ಹನ್ನೊಂದು ವರ್ಷಗಳ ನಂತರ ತೀರ್ಪು ಬರುತ್ತೆ ಸಿ ಬಿ ಐ ವಿಶೇಷ ನ್ಯಾಯಾಲಯದಿಂದ, ಈ ವ್ಯಕ್ತಿ ಕೊಲೆಗಾರನಲ್ಲ, ಅತ್ಯಾಚಾರಿಯೂ ಅಲ್ಲ ಅನ್ನುವಂಥದ್ದಕ್ಕೆ ಯಾವುದೇ ಸಾಕ್ಷಿ ಇಲ್ಲ, ಹಾಗಾಗಿ ಇವನನ್ನ ಖುಲಾಸೆ ಮಾಡ್ತೀವಿ ಅಂತೇಳಿ. ಹಾಗಾದ್ರೆ ಆ ವ್ಯಕ್ತಿ ಖುಲಾಸೆ ಆಗೋದಾದ್ರೆ ನಿಜವಾದ ಆರೋಪಿಗಳು ಯಾರಾದ್ರೂ ಇರಲೇಬೇಕು. ಯಾಕಂದ್ರೆ ಅವತ್ತು ಯಾವತ್ತು ಅತ್ಯಾಚಾರ ಆಯಿತು, ಯಾವತ್ತು ಕೊಲೆ ಆಯಿತು, ಅವತ್ತಿನಿಂದಲೂ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ವು. ಇದು ಈ ನೆಲದಲ್ಲಿರ್ತಕ್ಕಂಥ, ಆ ಪ್ರದೇಶದಲ್ಲಿರ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳಿಂದಲೇ ಈ ಕೊಲೆಗಳು ನಡೀತಾ ಇದ್ದಾವೆ. ಇದು ಸೌಜನ್ಯ ಮಾತ್ರ ಅಲ್ಲ, ಸೌಜನ್ಯ ಅಂತ ಸಾವಿರಾರು ಹೆಣ್ಣುಮಕ್ಕಳು ಇಂಥ ರೀತಿಯಲ್ಲಿ ಅತ್ಯಾಚಾರಕ್ಕೆ ಮತ್ತು ಕೊಲೆಗೆ ಒಳಗಾಗಿರ್ತಕ್ಕಂಥದ್ದಾಗಿರ್ಬೋದು. ಎಷ್ಟೋ ದಂಪತಿಗಳು ಮಂಜುನಾಥನ ದರ್ಶನ ಮಾಡಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಕುತಂತ್ರಕ್ಕೆ ಬಲಿಯಾಗಿ ತಮ್ಮ ಮಾನವನ್ನ ಕಳ್ಕೊಂಡಿದ್ದಾರೆ, ಜೊತೆಗೆ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅನ್ನುವಂಥ ಅಂಶಗಳನ್ನ ಸಾಕಷ್ಟು ವಿಚಾರಗಳು ಬೆಳಕಿಗೆ ಬಂದು ಅಲ್ಲಿಯ ಸ್ಥಳೀಯರು ತಮ್ಮ ಪ್ರಾಣದ ಅಂಗನ್ನು ತೊರೆದು ಕೂಡ ಹೋರಾಟ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ದನಿ ಎತ್ತಿರತಕ್ಕಂಥದ್ದು ನೋಡಿದ್ವಿ.
ಇತ್ತೀಚೆಗೆ ಅದೆಲ್ಲದರ ನಡುವೆ ಏನಾಗಿದೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಬಂದಿರತಕ್ಕಂಥ ಸಮೀರ್ ಅನ್ನುವಂಥ ಒಬ್ಬ ಯೂಟ್ಯೂಬರ್ ವ್ಯಕ್ತಿ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕ್ಬಿಟ್ಟು ಅಲ್ಲಿ ಇರ್ತಕ್ಕಂಥ ವಾಸ್ತವಾಂಶವನ್ನ ಬೆಳಕಿಗೆ ತರುವ ಪ್ರಯತ್ನ ಮಾಡ್ತಾ ಇದ್ದಾನೆ. ಇತ್ತೀಚೆಗೆ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವರು ಒಂದು ಮಾತು ಹೇಳ್ತಾರೆ, ತನಿಖಾ ಪತ್ರಿಕೋದ್ಯಮ ಸತ್ತೋಗಿದೆ ಅಂತೇಳಿ. ಸತ್ತೋಗಿರೋದು ಯಾರಿಂದ ಸತ್ತೋಯ್ತು? siddaramaiah ನಂತ ಯಾರು ಬಾಲ ಹಿಡುಕರಿದಾರಲ್ಲ, ಪ್ರಭಾವಿಗಳ ಬಾಲ ಹಿಡುಕಿದಾರಲ್ಲ, ಅವರಿಂದ ಸತ್ತೋಗಿರೋದು ಅದು. ಈ ಮಾತನ್ನು ಹೇಳೋದಕ್ಕೆ siddaramaiah ಗೆ ಯಾವ ನೈತಿಕತೆನೂ ಇಲ್ಲ ಮೊದಲಿಗೆ. ಯಾಕಂತ ಹೇಳಿದ್ರೆ ಸಮೀರ್ ಪರವಾಗಿ ನಿಂತ್ಕೊಳ್ಬೇಕಾಗಿತ್ತು. ಅದೇ siddaramaiah ಸರ್ಕಾರದಲ್ಲಿ ಹೇಳ್ದೆ ಕೇಳದೆ ಪೊಲೀಸರು ಹೋಗಿ ಆ ಹುಡುಗನ ಮೇಲೆ ಅರೆಸ್ಟ್ ಮಾಡೋ ಪ್ರಯತ್ನ ಮಾಡ್ತಾರೆ, ಜೈಲಿಗೆ ಹಾಕೋ ಪ್ರಯತ್ನ ಮಾಡ್ತಾರೆ. siddaramaiah ಇದು ಮಾತು ಹೇಳ್ತಾ ಇದಾರೆ ಅಂತ ಹೇಳಿದ್ರೆ siddaramaiah ನಾಚಿಕೆ ಆಗ್ಬೇಕು. ಯಾಕಂತ ಹೇಳಿದ್ರೆ ನಿಜವಾದಂತ ತನಿಖಾ ಪತ್ರಿಕೋದ್ಯಮ ನಮ್ಮಂದ ಜೀವಂತವಾಗಿರ್ತಕ್ಕಂಥ ಧ್ವನಿ ಗಟ್ಟಿದೆ ಅಂತ ಹೇಳಿದ್ರೆ ಇವತ್ತು ಸೌಜನ್ಯ ಕೇಸನ್ನ ತನ್ನ ಪ್ರಾಣದ ಅಂಕನ ತೊರೆದು ಹೋರಾಟ ಮಾಡಿರ್ತಕ್ಕಂಥ ಸಮೀರ್ ಇದ್ನಲ್ಲ, ಅವನೇ ನಿಜವಾದಂತ ತನಿಖಾ ಪತ್ರಿಕೋದ್ಯಮಿ. ಅಂತವನ ಪರವಾಗಿ ಯಾರು ನಿಲ್ಬೇಕಾಗಿ? siddaramaiah ನಿಲ್ಬೇಕಾಗಿತ್ತು. ಅಪ್ಪಿಯು ತಪ್ಪಿಯು siddaramaiah ಎಲ್ಲೂ ಕೂಡ ಅದ್ರ ಬಗ್ಗೆ ಮತ್ತೆ ಮಾತಾಡಿಲ್ಲ. ಆ ಹುಡುಗನಿಗೆ ಇವತ್ತೇನಾದ್ರೂ ನ್ಯಾಯ ಸಿಕ್ಕಿದೆ ಅನ್ನೋದಾದ್ರೆ ಅದು ಹೈಕೋರ್ಟಿಂದ ಮಾತ್ರ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ siddaramaiah ಈ ವಿಚಾರವಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ, ನೀನು ಬರೀ ಮಾತಾಡೋದಲ್ಲ, ಇಂಥ ಪತ್ರಿಕೋದ್ಯಮಿಗಳ ಪರವಾಗಿ ನೀನು ನಿಂತ್ಕೊಳ್ಬೇಕು, ಅವ್ರ ಮೇಲೆ ಬಂದಿರತಕ್ಕಂಥ ಬೆದರಿಕೆಗಳನ್ನ ಖಂಡಿಸಬೇಕು. ವಿಶೇಷವಾಗಿ ಸಮೀರ್ ಅನ್ನುವಂಥ ಹುಡುಗನಿಗೆ ಮತ್ತು ಅವನ ಕುಟುಂಬಕ್ಕೆ ಸೂಕ್ತ ಭದ್ರತೆಯನ್ನ, ನ್ಯಾಯವನ್ನು ಒದಗಿಸಬೇಕು, ರಕ್ಷಣೆಯನ್ನ ಕೊಡ್ಬೇಕಂತ ಹೇಳ್ಬಿಟ್ಟು davanagere ಎಲ್ಲಾ ಪ್ರಗತಿಪರ ಸಂಘಟನೆಗಳ ಮೂಲಕ ನಾವು ಒತ್ತಾಯ ಮಾಡ್ತಿದೀವಿ ಅನ್ನುವಂಥದ್ದು.